ಅತ್ತೆ, ಅತ್ತೆ, ಏನು ಮಾಡ್ತಾ ಇದ್ದೀರಾ ಮಾವ?
ಅಯ್ಯೋ ಸಚಿನ್, ಬಾ ಬಾ, ಕುಂದ್ರ ಬಾ ಒಳಗೆ. ಈಗ ಬಂದಿಲ್ಲ? ಹಾಂ, ಬಾ ಬಾ, ಕುಂದ್ರ ಬಾ. ಏನು ಇಷ್ಟು ದೂರ ಬಂದ್ಬಿಟ್ಟಿದಿ? ಏನಾದರೂ ಕೆಲಸ ಇತ್ತನ? ಅಲ್ಲ, ಮತ್ತು ನಿಮ್ಮವ್ವ ಇದನ್ನು ಹೇಳಿದ್ದು ಕಳಿಸಿದ್ಲೇನ?
ಅಯ್ಯೋ, ಅದೇ ಹೇಳಿದ್ನಲ್ಲ ಅತ್ತೆ, ಇವತ್ತು ಸ್ವಲ್ಪ ಅಮ್ಮನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ, ಅದಕ್ಕಾಗಿ ಕರ್ಕೊಂಡು ಹೋದ್ರಾತಂತ ಬಂದೆ. ಅಮ್ಮ ರೆಡಿ ಆಗಿದ್ದಾಳ, ಕರಿತೀರಾ? ನಾವು ಹೋಗಿ ಬರ್ತೀವಿ.
ಹೌದಾ, ತಡಿ ಕರಿತಾನೆ. ರೆಡಿ ಆಗ್ಯಾಳ ಇಲ್ಲ ಗೊತ್ತಿಲ್ಲಪ್ಪ. ಕುಂದ್ರು, ಚಾಪಿ ಹಾಸ್ಲೇನ?
ಅಯ್ಯೋ ಬೇಡ ಅತ್ತೆ, ಪರವಾಗಿಲ್ಲ, ನಾನು ಇಲ್ಲೇ ಸ್ವಲ್ಪ ನಿಂತ್ಕೊಂಡಿರ್ತೀನಿ, ನೀವು ಕರೀರಿ.
ಹ್ಞೂ ಅಮ್ಮ, ಏ ಅಮ್ಮ, ಬಾ ಇಲ್ಲಿ. ಹಾಂ ಅಮ್ಮ, ಏನಮ್ಮ, ಎದಕ್ಕೆ ಕರ್ದಿ? ನೋಡು ಸಚಿನ ನಿನ್ನ ಹೊರಗೆ ಕರ್ಕೊಂಡು ಹೋಗ್ಬೇಕಂತ ಬಂದಾನ, ಅದಕ್ಕೆ ಪಟ್ ಅಂತ ರೆಡಿ ಆಗ. ಇನ್ನೂ ಹಿಂಗೆ ಅದಿಯಲ್ಲ, ಒಂದ ಜುಟ್ಲ ಹಾಕೋ, ಎರಡು ಜುಟ್ಲ ತೆಗಿಯೋಣ, ಒಂದ ಜುಟ್ಲ ಹಾಕೋ, ಚಂದಾಗ ರೆಡಿಯಾಗಿ ಹೋಗು. ಏನ ಹಿಂಗೆ ಹೋಗಕ್ಕೆ ಹೋಗ್ಬೇಡ ಹುಚ್ಚಿ ಹಂಗೆ. ಇನ್ನೂ ಸಣ್ಣ ಹುಡುಗಿ ಮಾಡಿದಂಗೆ ಮಾಡ್ತಾಳೆ ಮದುವೆ ವಯಸ್ಸು ಬಂದ್ರನು.
ಅಯ್ಯೋ ಪರವಾಗಿಲ್ಲ ಬಿಡಿ ಅತ್ತೆ, ಆಕೆ ಹಂಗೆ ಇರಲಿ, ಆಕೆ ಹೆಂಗಿದ್ರು ನನಗೆ ಒಪ್ಪಿಗೆ ನಾನು.
ಸರಿ ಅಮ್ಮ. ತಡಿಪ, ಒಂದು ಚೇರ್ ಆದರೂ ತೊಗೊಂಬರ್ತಾನೆ. ಎಷ್ಟಂತ ನಿಂದಿರ್ತಿದ್ದಿ?
ಅಯ್ಯೋ ಬೇಡ ಅತ್ತಿ, ಇಲ್ಲೇ ಕೆಳಗೆ ಕುಂದಿರ್ತಾನೆ, ಬೇಡ ಅತ್ತಿ.
ಅಯ್ಯೋ, ಮನೆಗೆ ಬಂದ ಅಳಿಯನ ಹಂಗೆ ಕುಂದ್ರಸಕ್ಕಾಕತ್ತೇನ? ಒಂದು ಚೇರ್ ತೊಗೊಂಬರ್ತಾನೆ ತಡಿ ಪಟ್ ಅಂತ ಹೋಗಿ. ಬರ್ರಿ ಕುಂದ್ರ ಬರ್ರಿ ಹಳೆ ಅಂದ್ರೆ, ಎಷ್ಟಂತ ನಿಂದಿರ್ತಾರೆ. ಬಾಪಾ ಸಚಿನ್, ಕುಂದ್ರ ಬಾ. ಹಳೆ ಅಂದ್ರೆ ಅನಾಥನ ಕುಂದ್ರ ಬಾ.
ಸರಿ ಅತ್ತಿ.
ಅವ್ವ ಅದೆಲ್ಲ ಆರಾಮದಾರು? ಏನು ಮಾಡತ್ತಿದ್ರು? ಏನು ಮದುವೆ ತಯಾರಿ ಜೋರ ನಡ್ಸಿರ್ಬೇಕಲ್ಲ? ನಾವು ಮಾಡಕತ್ತ ನೋಡಪ್ಪ, ಏನು ಅಷ್ಟಕ್ಕಷ್ಟೆ. ಸ್ವಲ್ಪ ಚಾ ತೊಗೊಂಬರ್ಲಿ?
ಅಯ್ಯೋ ಅತ್ತಿ, ನನಗೆ ಏನೂ ಬೇಡ್ರಿ, ನಾನೆಲ್ಲ ಚಹಾ ಎಲ್ಲ ಕುಡ್ದ ಬಂದೇನೆ. ಈಗ ನಾವು ಹೊರಗೆ ಹೋಗತ್ತಿರೋದು ಮತ್ತು ಅಡ್ಡಾಡಕ್ಕೆ ಅಲ್ಲಿ ಇದನ್ನು ಕುಡಿಯಾಕ ನಾವು ವಾಪಸ್ ಹೋಗುವಾಗ ಅಮ್ಮನ ಬಿಟ್ಟು ಹೋಗಬೇಕಾರೆ ಬೇಕಾರೆ ಏನಾರು ತಿಂದು ಹೋಗೋಣಂತ. ಅದೇ ಇವಾಗ ಮಾತ್ರ ನನಗೆ ಏನು ಬ್ಯಾಡ್ರಿ, ಈಗಾರ ಊಟ ಮಾಡ್ಕೊಂಡು ಚಹಾ ಕುಡ್ದ ಬಂದೆ ನಾನು. ಏನು ಇದು ನಮ್ಮನೆ ಇದ್ದಂಗನಲ್ಲ, ಇಲ್ಲಿ ನಾ ಕೇಳಾಕ ನನಗೆ ನಾಚಿಕೆ ಅಂತ ಏನಿಲ್ಲ ರೀ.
ಆಯ್ತು ಬಾ ಸಚಿನ್, ನಿನ್ನ ಇಷ್ಟ. ಮತ್ತು ನೋಡಿ ಇಷ್ಟು ಕೇಳಾಕತ್ತ, ಮತ್ತು ನಮ್ಮ ಅತ್ತೆ ಒಂದು ಚಾ ಕೊಟ್ಟಿಲ್ಲ ಅಂತ ಅನ್ಬಾರ್ದಲ್ಲಪ್ಪ, ಅದಕ್ಕೆ.
ಅಯ್ಯೋ ನೀವು ಇಷ್ಟು ಕೇಳತ್ರತಿ, ನಾನು ಹೆಂಗೆ ಹಂಗೆ ಅಂತನು, ನಾನೇ ಬೇಡ ಅನ್ನತ್ತನಲ್ಲ, ಆತು ಬಿಡ್ರಿ. ಅಮ್ಮ ಬರೋಣ, ನಾವು ಹೋಗಿ ಜಲ್ದಿ ಬರ್ತೇವೆ ರೀ, ಲೇಟ್ ಏನು ಮಾಡಂಗಿಲ್ಲ.
ಹ್ಞೂ ಪಾ, ಮತ್ತು ಲೇಟ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇನ್ನೊಂದು 15 ದಿನ ಮದುವೆ ಐತೆ, ಹಂಗೆ ಹಸಿ ಮೈಯಾಗ ಜಾಸ್ತಿ ಅಡ್ಡಾಡಕ್ಕೆ ಹೋಗ್ಬಾರ್ದು, ಮತ್ತು ಮಂದೆಲ್ಲ ಏನೇನೋ ಅಂತಾವ ಮತ್ತು ಅದಕ್ಕೆ.
ಸರಿ ಆತ್ರತಿ.
ನಾನು ರೆಡಿ ಅಮ್ಮ.
ಸರಿ ಹಾಗಿದ್ರೆ ಅಮ್ಮ ಹೋಗಿ ಬರೋಣ, ಮತ್ತೆ ಟೈಮ್ ಆಗ್ತೈತಿ. ಮೊದಲೇ ನೈಟ್ ಟೈಮಲ್ಲಿ ಜಾಸ್ತಿ ಅಡ್ಡಾಡಬೇಡ ಅಂತ ಅಂತಾರೆ. ಸೊ ನಾವು ಹೋಗಿ ಬೇಗ ಹೋಗಿ ಬೇಗ ಬರೋಣ, ಸರಿನಾ?
ಸರಿ ಮಾಮ. ಮತ್ತು ಅಕ್ಕಿ ಬರಲಿಲ್ಲ ಯಾರು? ಆಕೆ ಹೆಸರು ನೆನಪು ಬರವಲ್ತು. ಆಕೆ ಹೆಸರು ಏನೋ ಇತ್ತಲ್ಲ ಮಾಮ, ನೆನಪು ಬರಲ್ತು. ನಿಮ್ಮ ತಂಗಿ ಹೆಸರು ಏನಿತ್ತು?
ಯಾಕೆ ಇಷ್ಟು ಬೇಗ ಮರ್ತ್ಬಿಟ್ಟೆನ? ಅಂಕಿತನ?
ಅಯ್ಯೋ, ಆ ಒಳಗೆ ಐತೆ ನಂಗೆ ಗೊತ್ತು ಮಾಮ, ಆದ್ರೆ ಜಲ್ದಿ ನೆನಪಾಗೋದಿಲ್ಲ. ಅಂಕಿತಾ ಅತ್ತಿ. ಅದಕ್ಕೆ ವೈನಿನ ಕರ್ಕೊಂಡು ಬಂದಿದ್ರೆ ಆಗ್ತಿತ್ತು. ಅಣ್ಣನೂ ನಾನು ನೀವು ಎಲ್ಲ ಸೇರಿ ಹೋಗ್ತಿದ್ವಿ ಅಲ್ಲ. ನಾವು ಅಷ್ಟೇ ಹೋಗೋಣ ಇವಾಗ.
ನಾವಷ್ಟೇ ಹೋಗೋಣ, ಅವರು ಬೇಕಿದ್ರೆ ಅವರಿಬ್ಬರು ಹೋಗ್ತಾರೆ, ಅವರಿಬ್ಬರು ಅವ್ರಿಗೆ ಇಷ್ಟ ಆದಲ್ಲ ಹೋಗಲಿ, ನಾವು ನಮ್ಗೆ ಇಷ್ಟ ಆದಲ್ಲ ಹೋಗೋಣ, ಸರಿನಾ? ಬಾ ಇವಾಗ ಹೋಗಿ ಬರೋಣ ಅತಿ, ಹೋಗಿ ಬರ್ತೀವಿ ರೀ.
ಸರಿ ಬಾ, ಹುಷಾರ, ಜಲ್ದಿನ ಬರ್ರಿ, ಲೇಟ್ ಮಾಡಕ್ಕೆ ಹೋಗ್ಬೇಡ್ರಿ, ಮತ್ತು ಹೊತ್ತಾಗಿತ್ತು ಮಂದೆಲ್ಲ ಒಂಥರ ಅಂತಾವ ಏನ. ಅಮ್ಮ ಜಲ್ದಿ ಬರ್ರಿ. ಸರಿ ಅಮ್ಮ, ನಡೀರಿ ಹೋಗೋಣ.
ಇಲ್ಲಿ ಯಾಕೆ ಕರ್ಕೊಂಬಂದ್ರಿ ಮಾಮ? ಏನಾದರೂ ಮಾತಾಡ್ತಿದ್ದ? ಎಷ್ಟು ದೂರ ಕರ್ಕೊಂಡು ಬಂದಿದ್ದೀರಾ? ಆದರೂ ಈ ಪ್ಲೇಸ್ ಎಷ್ಟು ಚೆನ್ನಾಗೈತಲ್ಲ, ನಾನು ಇದನ್ನು ಯಾವತ್ತೂ ನೋಡೇ ಇಲ್ಲ, ಈ ಕಡೆ ಬಂದೇನೂ ಇಲ್ಲ.
ಹೌದು ಅಮ್ಮ, ನಿನ್ನ ಜೊತೆ ಮಾತಾಡೋದಿತ್ತು, ಅದಕ್ಕಾಗಿ ನಿನ್ನ ಇಲ್ಲಿ ತನಕ ಕರ್ಕೊಂಡು ಬಂದೀನಿ. ನೋಡು, ನಾನು ಈ ಮಾತನ್ನ ಹೇಳ್ತೀನಂತ ನೀನೇನು ಬೇಜಾರು ಮಾಡ್ಕೋಬೇಡ. ಆದರೂ ಯಾಕಂದ್ರೆ ನನ್ನ ವಿಷಯ ನಿನಗೆ ಗೊತ್ತಿರಬೇಕು, ನಿಂದೇನೈತ್ರೂ ನನಗೆ ಗೊತ್ತಿರಬೇಕು. ಹಾಗಾಗಿ ನಾನು ಈ ವಿಷಯನ ನಿನ್ನ ಹತ್ರ ಮುಚ್ಚಿಡೋಕೆ ನನಗೆ ಇಷ್ಟ ಆಗಲ್ದು. ಅದಕ್ಕೆ ನಾನು ಹೇಳಬೇಕು ಅಂತ ಅನ್ಸತ್ತೆ, ಅದಕ್ಕೆ ಹೇಳ್ತೀನಿ. ಇದ್ರ ಮೇಲೆ ನಿನ್ನಿಷ್ಟ, ಮದುವೆ ಆಗಬೇಕು ಅನ್ನೋದು ಬಿಡೋದು ನಿನ್ನಿಷ್ಟ, ಸರಿನಾ?
ಏನು ಮಾಮ ಅದು? ಏನಾದರೂ ನೀನು ಯಾರನ್ನಾದರೂ ಪ್ರೀತಿ ಮಾಡಾಕತ್ತಿದಿ?
ಅದು ಏನಂದ್ರೆ, ನಾನು ಕಾಲೇಜಲ್ಲಿದ್ದಾಗ ಒಂದು ಹುಡುಗಿನ ಪ್ರೀತಿ ಮಾಡಾಕತ್ತಿದ್ನಿ. ಆದ್ರೆ ಆ ಹುಡುಗಿ ನನಗೆ ಮೋಸ ಮಾಡಿ ಕೈ ಕೊಟ್ಟು ಹೋಗ್ಬಿಟ್ಲು. ಒಂದು ವರ್ಷ ನನ್ನ ಪ್ರೀತಿ ಮಾಡಿ ನನ್ನ ಜೊತೆನೇ ಇತ್ತು. ಆದ್ರೆ ನಮ್ಮಿಬ್ಬರ ಮಧ್ಯೆ ಏನಾಗಿಲ್ಲ ಅಂಥದ್ದೆಲ್ಲ ನೀನು ಯೋಚನೆ ಮಾಡೋದಕ್ಕೆ ಹೋಗಬೇಡ. ಪ್ರೀತಿ ಅಂದ್ರೆ ಹಂಗೆ ಸುಮ್ಮನೆ ಮೊಬೈಲಲ್ಲಿ ಚಾಟಿಂಗ್ ಮಾಡೋದು, ಮೆಸೇಜ್ ಮಾಡೋದು, ಕಾಲ್ ಮಾಡೋದು, ಈ ರೀತಿ ಒಂದು ಪ್ರೀತಿಯಾಗಿತ್ತು. ಆದ್ರೆ ನಾನಾಕಿ ಮುಖನೂ ನೋಡಿರಲಿಲ್ಲ. ಒಂದು ಸರಿ ಅವಳು ನನಗೆ ಸಿಕ್ಕಿದ್ಲು. ಸಿಕ್ಕಾಗ ಹೇಳಿದ್ಲು, ನೋಡು, ನಾನು ನಿನಗೆ ಸುಮ್ಮನೆ ಟೈಮ್ ಪಾಸ್ಗೆ ಪ್ರೀತಿ ಮಾಡತ್ತಿದ್ನಿ, ನಿನ್ನ ನಾನು ರಿಯಲ್ ಆಗಿ ಪ್ರೀತಿ ಮಾಡಲಿಲ್ಲ. ನಿನ್ನಂಥವನ್ನ ರಿಯಲ್ ಆಗಿ ನನಗೇನು ಪ್ರೀತಿ ಮಾಡೋದಕ್ಕೆ ಹುಚ್ಚ ಅಂತ ಅಂದ್ಬಿಟ್ಲು. ನನಗೇನು ಕಡಿಮೆ ಆಗಿತ್ತು ಅಂತ ನನಗೆ ಗೊತ್ತಾಗಲಿಲ್ಲ. ಅವಾಗ ನಾನು ಅವಳನ್ನ ಕೇಳಿದ ಒಂದೇ ಮಾತು, ಯಾಕೆ ನಾನಲ್ಲಿ ಅಂಥದ್ದು ಏನು ಕೊರತೆ ಇದೆ ಅಂತ ನೀ ನನ್ನ ಬಿಟ್ಟು ಹೋಗ್ತಾ ಇದೆಯಾ ಅಂತ. ಆದರೆ ಅವಳು ಹೇಳಿದ್ಲು, ನಿನ್ನಂತಲ್ಲಿ ಎಲ್ಲ ಕಡಿಮೆ ಇದೆ, ಆಸ್ತಿ, ಅಂತಸ್ತು, ಐಶ್ವರ್ಯ, ನೀನಂದ ಚಂದ ಎಲ್ಲ ಕಡಿಮೆನೇ ಇದೆ, ನೀನೇನು ಯಾವಳ ಮದುವೆ ಆಗ್ತಾಳೆ ಅಂತ ಕೇಳಿದ್ಲು. ಆವಾಗಲೇ ನಾನು ಅಂದ್ಕೊಂಡೆ, ಯಾವ ಹುಡುಗಿನ ಮದುವೆನೇ ಆಗಬಾರ್ದು ಅಂತ ಸುಮ್ಮನಾಗ್ಬಿಟ್ಟಿದ್ದೆ ಅಮ್ಮ. ಆದರೆ ಅಮ್ಮ ಇವಾಗ ನಿನ್ನನ್ನು ಮದುವೆ ಆಗು ಅಂತ ಅಂದ್ಲು. ನನಗೆ ಹಿಂದೆ ಮುಂದೆ ಯೋಚನೆ ಮಾಡಿದೆ, ಅಮ್ಮನ ಮಾತಿಗೆ ಹ್ಞೂ ಅಂದೆ. ಆದರೆ ನಿನ್ನಿಷ್ಟ ನಾನು ಕೇಳಲೇ ಇಲ್ಲ. ಅದಕ್ಕೆ ನಿನ್ನ ಒಂದು ಮಾತು ಕೇಳಬೇಕು ಅಂತ ಇಲ್ಲಿ ತನಕ ಕರ್ಕೊಂಬಂದೆ. ಯಾಕಂದರೆ ನಿನಗೂ ಗೊತ್ತಿರಬೇಕು, ನಾನು ಒಂದು ಹುಡುಗಿನ ಪ್ರೀತಿ ಮಾಡಿದ್ದೆ, ಆದರೆ ಅವಳ ಮುಖ ನೋಡಿರಲಿಲ್ಲ. ಯಾವಾಗೋ ಒಂದು ಸರಿ ಅವಳ ಮುಖನ ನೋಡಿದ್ದೆ. ಅವತ್ತೇ ಅವಳು ನನಗೆ ದೊಡ್ಡ ಗುಡ್ ಬಾಯ್ ಅಂತ ಗುಡ್ ಬಾಯ್ ಹೇಳಿಬಿಟ್ಲು. ಆದ್ರೆ ಆ ನೆನಪಲ್ಲಿ ನಾನು ಎಷ್ಟೋ ದಿನ ತುಂಬಾ ಸಂಕಟ ಪಟ್ಟೇನಿ. ಅದಕ್ಕೆ ಆವಾಗಿಂದ ಯಾವ ಹುಡುಗಿನ ಕಂಡ್ರೂ ನನಗಾಗಲ್ಲ, ಪ್ರೀತಿ ಪ್ರೇಮ ಅಂದರೂ ನನಗಾಗಲ್ಲ. ಅದಕ್ಕೆ ಮದುವೆನೇ ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೆ ಅಮ್ಮ ನಿನ್ನನ್ನು ಮದುವೆ ಆಗಂದ್ಲು. ನಿನಗೂ ಗೊತ್ತಿರಬೇಕಲ್ಲ ನನ್ನ ವಿಷಯ, ಮುಂದೆ ಯಾರಿಂದ ನಾವು ಗೊತ್ತಾಗೋದಕ್ಕಿಂತ ನಾನೇ ಹೇಳಿದ್ರೆ ಬೆಟರ್ ಅಂತ ಅನ್ನಿಸ್ತು. ಇದ್ರ ಮೇಲೆ ನಿನ್ನಿಷ್ಟ, ನಿನಗಿಷ್ಟ ಇದ್ದರೆ ಮದುವೆಗೆ ಹ್ಞೂ ಅಂತ ಹೇಳು, ಇಲ್ಲ ಅಂದ್ರೆ ಬೇಡ ಅಂತ ಹೇಳಮ್ಮ. ನಿನಗೇನು ಬಲವಂತ ಇಲ್ಲ. ಯಾರಾದರೂ ಬಲವಂತ ಮಾಡೋಕ್ಕಾದ್ರೂ ನಾನು ನನಗೆ ಇಷ್ಟ ಇಲ್ಲ ಅಂತ ಹೇಳ್ತೀನಿ, ಸರಿನಾ?
ಅಯ್ಯೋ ಮಾಮ, ಇಷ್ಟೇನಾ? ನಾನೇನೋ ಅನ್ಕೊಂಬಿಟ್ಟಿದ್ದೆ. ನೀನೇನು ಮುಖ ನೋಡಿಲ್ವಲ್ಲ, ಮುಖ ನೋಡಿದ ಮೇಲೆ ಅವಳು ನಿನ್ನನ್ನು ರಿಜೆಕ್ಟ್ ಮಾಡಿದಾಳೆ. ಅಲ್ಲ, ನಿನಗೇನು ಕಡಿಮೆ ಆಗಿದೆ ಅಂತ ಅವಳು ನಿನ್ನ ರಿಜೆಕ್ಟ್ ಮಾಡಿದ್ಲು? ಎಷ್ಟು ನೋಡೋಕೆ ಹ್ಯಾಂಡ್ಸಮ್ ಆಗಿ ಹೀರೋ ಥರ ಇದೆಯಾ.
ಅಯ್ಯೋ ಮಾಮ, ಅವ್ರಿಗೇನು ಗೊತ್ತು ನೀವೇನು ಅಂತ ಹೇಳಿ. ನಿಮ್ಮಂಥ ಹುಡುಗನ ಕಳ್ಕೊಂಡಿದ್ದಾಳೆ. ನೋಡು ಮಾಮ, ನೀನು ಹೇಳಿದೆ ನಿಜ, ನನಗೆ ನಿನ್ನ ಈ ಒಳ್ಳೆ ಗುಣ ನನಗೆ ತುಂಬಾ ಇಷ್ಟ ಆಯಿತು. ನಾನು ಹೇಳ, ನನಗೆ ಈ ಮದುವೆ ಸಂಪೂರ್ಣವಾಗಿ ಒಪ್ಪಿಗೆ ಇದೆ. ನೋಡು ಮಾಮ, ನಾನು ಕಾಲೇಜ್ಗೆ ಹೋಗುವಾಗಿಂದನೂ ಬರುವಾಗಿಂದನೂ ನನಗೆ ಯಾವ ಹುಡುಗರ ಸವಾಸನೂ ಇಲ್ಲ. ನಾನು ಯಾರನ್ನೂ ಪ್ರೀತಿನೂ ಮಾಡಿಲ್ಲ. ಪ್ರೀತಿ ಮಾಡಬೇಕು ಅಂತ ನನಗೆ ಯಾವತ್ತೂ ಅನ್ನಿಸ್ಲೂ ಇಲ್ಲ. ಯಾವಾಗ ಅಮ್ಮ ನಿಮ್ಮನ್ನು ಮದುವೆ ಆಗು ಅಂತ ಹೇಳಿದ್ರು ಆವತ್ತೇ ನಾನು ನಿಮ್ಮನ್ನು ಪ್ರೀತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಮಾಮ. ಮದುವೆ ಆದರೆ ಅದು ನಿಮ್ಮನ್ನೇ, ಇಲ್ಲ ಅಂದರೆ ಇಲ್ಲ ಅಂತ ಅಂದ್ಕೊಂಡೆ. ನೀವು ಇಷ್ಟೆಲ್ಲ ನಿಜ ಹೇಳ್ತಿರ್ಬೇಕಾದ್ರೆ ನನಗೆ ಇನ್ನೂ ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಆಯಿತು ಮಾಮ. ಈಗಿನ ಕಾಲದಲ್ಲಿ ನಿಮ್ಮ ಥರ ಯಾರು ನಿಜ ಹೇಳ್ತಾರೆ ಮಾಮ? ಯಾರೂ ನಿಜ ಹೇಳಲ್ಲ. ಎಲ್ಲರೂ ಸುಳ್ಳು ಸುಳ್ಳು ಹೇಳಿ ಮದುವೆ ಆಗಿ ಮದುವೆ ಆದಮೇಲೆ ಗೊತ್ತಾಗಿ ಅವಾಗ ಕೇಳಿದಾಗ ಬಾಯಿ ಬಿಡ್ತಾರೆ. ಆದರೆ ನೀನು ಮೊದಲೇ ನನಗೆ ಹೇಳ್ತಾ ಇದೀಯ ಅಂದರೆ ನೀನು ಅವಳನ್ನೇ ಎಷ್ಟು ಪ್ರೀತಿ ಮಾಡಿರ್ಬೇಕಾದ್ರೆ ಮುಖ ನೋಡದೆ ಅವಳನ್ನ ಪ್ರೀತಿ ಮಾಡಿದ್ಯಾ, ಇನ್ನು ನನ್ನನ್ನು ನೀನು ಎಷ್ಟು ಪ್ರೀತಿ ಮಾಡಬಾರ್ದು. ಅದಕ್ಕೆ ನಂಗೆ ನೀನಂದರೆ ಇಷ್ಟ ಮಾಮ. ನನ್ನ ಮದುವೆ ಆದರೆ ಅದು ನಿನ್ನನ್ನೇ. ಇಷ್ಟೆಲ್ಲ ಒಳ್ಳೆ ಗುಣ ಇರೋ ನಿನಗೆ ಅವಳು ಯಾವಳಂತ ತೋರಿಸು ಮಾಮ. ನನ್ನ ಮದುವೆ ಆಗಿ ಅವಳ ಮುಂದೆ ಕರ್ಕೊಂಡು ಹೋಗು. ಅವಳು ಹೊಟ್ಟೆ ಕಿಚ್ಚು ಪಟ್ಕೊಂಡು ಒಲ ಒಲ ಅಂತ ಒತ್ತಾಡಬೇಕು, ಹಾಗಾಗಬೇಕು ಅವಳಿಗೆ. ಯಾಕಾದರೂ ಈ ಹುಡುಗನ ನಾನು ಮಿಸ್ ಮಾಡ್ಕೊಂಡು ಅಂತ ಅನ್ನಿಸ್ಬೇಕು ಅವಳಿಗೆ.
ನಿಜವಾಗ್ಲೂ ಹೇಳ್ತಾ ಇದೀಯ ಅಮ್ಮ? ನಿಜವಾಗ್ಲೂ ನನ್ನ ಪ್ರೀತಿನ ನೀನು ಒಪ್ಕೋತಾ ಇದೀಯಾ? ನಂಗೆ ನಂಬಕ್ಕಾಗ್ತಾ ಇಲ್ಲ. ನಾನು ಇಷ್ಟೆಲ್ಲ ಹೇಳಿದ ಮೇಲೂ ನೀನು ನನ್ನ ಪ್ರೀತಿನ ಒಪ್ಕೋತೀಯ? ಎಲ್ಲಿ ನಾನು ಒಂದ್ಸಲ ಪ್ರೀತಿ ಮಾಡಿ ಇವಾಗ ನಿನ್ನ ಮದುವೆ ಅನ್ನೋ ಜಾಲಕ್ಕೆ ಸಿಲುಕಿಸಿ ಮತ್ತು ನೀನು ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾನು ಸಾಯಬೇಕು ಅಂತ ನಿರ್ಧಾರ ಮಾಡಿದ್ದೆ ಅಮ್ಮ. ಅದಕ್ಕೆ ನಾನು ಅಂಕಿತನ ಮತ್ತು ಅಮ್ಮಗನ್ನ ಕರ್ಕೊಂಡು ಬರೋದು ಬೇಡ ಅಂತ ಹೇಳಿದೆ. ಯಾಕಂದರೆ ಈ ವಿಷಯ ಅವ್ರಿಗೆ ಗೊತ್ತಿಲ್ಲ, ಈ ವಿಷಯ ಅಮ್ಮಂಗೂ ಗೊತ್ತಿಲ್ಲ, ನನಗೆ ಮತ್ತು ನಿನಗೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ. ಇದು ಯಾರಿಗೂ ಗೊತ್ತಾಗಬಾರ್ದು ಕೂಡ. ಅಮ್ಮಂಗೆ ನಾನು ಹೇಳಿಲ್ಲ, ಯಾಕಂದ್ರೆ ಅಮ್ಮ ಬೇಜಾರು ಮಾಡ್ಕೋತಾಳ ಅಂತ.
ನಾನು ಬಂದು ಈ ಥರ ನಿಮ್ಮ ಕೈ ಹಿಡ್ಕೊಳತ್ತಾರಂದ್ರೆ ನಿಮ್ಗೆ ಗೊತ್ತಾಗಬೇಕು ಮಾಮ, ನಾನು ಇನ್ನೂ ಎಷ್ಟು ಮದುವೆ ಆಗೋಕೆ ಒಪ್ಕೊಂಡಿದ್ದೀನಿ ಅಂತ ಹೇಳಿ.
ಹೌದಾ? Thank you so much Ammu. ನಿನ್ನಂಥ ಹುಡುಗಿ ಸಿಗೋಕೆ ನಾನು ಪುಣ್ಯ ಮಾಡಿದ್ದೇನೆ. ಅಮ್ಮ ನನಗೆ ಒಳ್ಳೆ ಹುಡುಗಿನ ನೋಡಿದಾಳೆ. ನಿನ್ನ ಕೈನ ನಾನು ಯಾವತ್ತೂ ಬಿಡಲ್ಲ. ಈ ಕೈ ಇಟ್ಕೊಂಡಿರೋ ನಿನ್ನನ್ನು ನಾನು ಯಾವತ್ತೂ ಬಿಡೋಂಗಿಲ್ಲ. ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಮ್ಮು. ನನ್ನನ್ನು ಯಾವಳು ರಿಜೆಕ್ಟ್ ಮಾಡಿದ್ಲೋ ಅವಳ ಮುಂದೆ ನಿನ್ನ ಕರ್ಕೊಂಡು ಹೋಗಿ ಅವಳು ಯಾರು ಅಂತ ನೀವು ತೋರಿಸ್ತೀನಿ. ಅವಳ ಮುಖ ನೋಡಿದ್ರೆ ವಾಂತಿ ಬರೋ ಥರ ಇದೆ. ಆದರೆ ಹುಡುಗಿಯರಿಗೆ ಅನ್ಗಿಸ್ಬಾರ್ದು ಅಂತ ನಾನು ಸುಮ್ಮನೆ ಇದ್ದೆ. ಆದರೆ ನನಗೆ ದೇವರು ಇಷ್ಟು ಚೆನ್ನಾಗಿರೋ ಹುಡುಗಿನ ಕೊಡ್ತಾರೆ ನಾನು ಅಂದ್ಕೊಂಡಿರಲಿಲ್ಲ. ನನ್ನಿಂದ ಎಷ್ಟೆಲ್ಲ ಸಹಾಯ ಮಾಡ್ಕೊಂಡ್ಲು ಅವಳು. ಆದ್ರೆ ಕೊನೆಗೆ ನನ್ನನ್ನೇ ಪ್ರೀತಿ ಮಾಡಲ್ಲ ಅಂತ ಹೇಳಿಬಿಟ್ಲು. ಆದರೆ ನೀನು ಏನೂ ಎಕ್ಸೆಪ್ಟ್ ಮಾಡ್ದಿರೋ ನೀನು ನನ್ನನ್ನು ಇಷ್ಟಪಟ್ಟೆ. Really I love you Anu, I love you Ammu.
ಪ್ರೀತಿ ಮಾಡಬೇಕಾದ್ರೆ ಏನೂ ಎಕ್ಸ್ಪೆಕ್ಟೇಷನ್ ಇರಬಾರ್ದು ಮಾಮ, ಓನ್ಲಿ ಪ್ರೀತಿ ಅಷ್ಟೇ ಇರಬೇಕು. ನನಗೂ ಇವಾಗಲೇ ಮದುವೆ ಆಗಕ್ಕೆ ಇಷ್ಟ ಇರಲಿಲ್ಲ. ಅಮ್ಮ ಸುಮ್ಮನೆ ಒತ್ತಾಯ ಮಾಡಕತ್ಲು. ಅದಕ್ಕೆ ಇರಲಿ, ಸುಮ್ಮನೆ ಯಾಕೆ ಅಮ್ಮನ ಮನಸ್ಸಿಗೆ ನೋವು ಮಾಡೋದು? ಮೊದಲೇ ಸುಂದ್ರಿ ಅಕ್ಕ ಇವಾಗ ನೋವು ಮಾಡಿದಾಳೆ, ಇನ್ನು ನಾನು ನೋವು ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಮದುವೆನ ಒಪ್ಕೊಂಡೆ. ಇಲ್ಲಾಂದರೆ ನಾನು ಇನ್ನೂ ಸ್ವಲ್ಪ ಕಾಲೇಜ್ ಜೊತೆ ಎಲ್ಲ ಕಂಪ್ಲೀಟ್ ಆದಮೇಲೆ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೆ ಮಾಮ.
ನೀನೇನು ಯೋಚನೆ ಮಾಡಬೇಡ, ನಾನು ನಿನ್ನ ಕಾಲೇಜ್ ಕರ್ಕೊಂಡು ಹೋಗ್ತೀನಿ, ಸರಿನಾ? ನಿನ್ನ ಮದುವೆ ಆದಮೇಲೆ ನೀನು ಏನು ಕಲಿಬೇಕು ಅಂತ ಇದೆಯೋ ಅದನ್ನ ನಾನು ಕಲಿಸ್ತೀನಿ. Don't worry.
Thank you ಮಾಮ, thank you so much.